ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ಸನ್ನು ಬೆಳೆಸತಕ್ಕಂಥ ನಾಯಕರನ್ನ ಕೊಂಡ್ಕೊಳ್ಳತಕ್ಕಂಥ ಪ್ರಯತ್ನ ಮತ್ತು ಆಡತಕ್ಕಂಥ ನಿಮಗೆಲ್ಲ ಗೊತ್ತಿದೆ. ಅಸ್ಸಾಂನ ಮುಖ್ಯಮಂತ್ರಿ ಇವತ್ತು ಆರ್ ಎಸ್ ಎಸ್ ಅವರು ಏನು ಹೇಳ್ತಾರೆ ಅದು ಮಾತ್ರ ಮಾತಾಡ್ತಾನೆ, ಕಾಂಗ್ರೆಸ್ಸನ್ನ ಪ್ರಾಡಕ್ಟ್ ಅವನು. ಅದೇ ರೀತಿ ನಮ್ಮ ಛಲವಾದಿ ನಮ್ಮ ಕಾಂಗ್ರೆಸ್ನ ಪ್ರಾಡಕ್ಟು. ಖರ್ಗೆ ಸಾಹೇಬರ ಕೃಪೆ ಅವನ ಮೇಲೆ ಇತ್ತು. ಅವನಿಗೆ ಹೌಸಿಂಗ್ ಬೋರ್ಡ್ ಮೆಂಬರ್ ಮಾಡಿದ್ರು, ರೈಲ್ವೆ ಬೋರ್ಡ್ನ ಚೇರ್ಮನ್ ಮಾಡಿದ್ರು, ಫಾರೆಸ್ಟಿನ ಕರ್ನಾಟಕ ಫಾರೆಸ್ಟ್ನಲ್ಲಿ ಒಂದು ಸದಸ್ಯರು ಮಾಡಿ ಅವನಿಗೆ ಒಂದು ನಾಯಕತ್ವವನ್ನು ಕೊಟ್ಟಿದ್ವಿ. ಯಾಕಂದರೆ ಅವನೊಬ್ಬ ಸಮಾ ನಮ್ಮ ಎಸ್ ಸಿ ಸಮಾಜಕ್ಕೆ ಸೇರ್ತಾನೆ, ಅವನು ಎಸ್ ಸಿ ರೈಟ್ ಛಲವಾದಿ ಅಂತ ಒಂದು ಹೋರಾಟ ಮಾಡ್ತಂಥ ಹಿನ್ನೆಲೆಯಲ್ಲಿ ಅವನಿಗೆ ಒಂದು ಬೆಳೆಸಿದ್ರು. ಆದರೆ ಅವನು ಒಂದು ಕಡೆ ಎಲ್ಲೋ ಒಂದು ಕಡೆ ನಮ್ಮ ಇಡೀ ದೇಶದ ದೇಶದಲ್ಲಿ ಇವತ್ತು ನಮ್ಮ ಖರ್ಗೆ ಸಾಹೇಬರು ಹೆಸರು ಪಡೆದಕ್ಕಂಥದ್ದು ಸೋಲಿಲ್ಲದ ಸರ್ದಾರ. ಬೆಂಗಳೂರಾಗಲಿ ಕರ್ನಾಟಕ ಆಗಲಿ ನಮ್ಮ ಎ I C C ಅಧ್ಯಕ್ಷನಾಗಿ ಇವತ್ತು ಕೆಲಸ ಮಾಡ್ತಿರ್ತಕ್ಕಂಥ ಅವ್ರ ಕುಟುಂಬದ ಮೇಲೆ ಇವನು ಮಾತಾಡ್ತಕ್ಕಂಥ ಯೋಗ್ಯತೆ ಅವನಿಗೆ ಇದೆಯಾ ಅಂತ ಒಂದು ಪ್ರಶ್ನೆ. ಮತ್ತು ಇವತ್ತು ಬಿ ಜೆ ಪಿಯವರು ಅವನಿಗೆ ಹೇಳಿ ನೀನು ಮಾತಾಡಪ್ಪ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಖರ್ಗೆ ಸಾಹೇಬ್ರ ಹತ್ರದಲ್ಲಿ ನೋಡಿರ್ತಕ್ಕಂಥ ಒಂದು ಛಲವಾದಿ ನಾರಾಯಣಸ್ವಾಮಿ. ಈ ಖರ್ಗೆ ಅವ್ರಿಗೆ ಅಟ್ಯಾಕ್ ಮಾಡ್ಬೇಕಂದ್ರೆ ಈಗ ನಮಗೆಲ್ಲ ಗೊತ್ತಿರ್ತಕ್ಕಂಥ ಮನೆಯ ಮನೆಯಲ್ಲಿ ಯಾರು ಹತ್ರದಲ್ಲಿ ಅವ್ನು ತಾನೇ ಮಾತಾಡಿಸ್ಬೇಕು ಅಂತ ಅವನ ಕೆಲಸವನ್ನು ಈ ಬಿ ಜೆ ಪಿಯವರು ಮಾಡ್ತಿರ್ತಕ್ಕಂಥ ಕುತಂತ್ರ. ಇವನು ಮಾಡಿರೋದು ಮರೆತು ನಮ್ಮ ನಾಯಕರು ಪ್ರಿಯಾಂಕ್ ಖರ್ಗೆ ಆಗಲಿ ನಮ್ಮ ಖರ್ಗೆ ಸಾಹೇಬರಾಗಲಿ ಅವ್ರ ಮೇಲೆ ಮಾತಾಡ್ತಾ ಸರಿ ಇಲ್ಲ ಅಂತ ನಾವು ಜಿಲ್ಲಾ ಅಧ್ಯಕ್ಷರು ಖಂಡಿಸ್ತಾ ಇದ್ದೇವೆ. ಮತ್ತು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ದಯವಿಟ್ಟು ನೀನು ಮಾಡಿರೋ ತಪ್ಪನ್ನು ನೀನು ಫಸ್ಟು ಸರಿಪಡಿಸ್ಕೊಳ್ಳಪ್ಪ, ಆಮೇಲೆ ನಮ್ಮ ನಾಯಕನ ಮೇಲೆ ನೀನು ಆರೋಪ ಮಾಡು. ಸುಮ್ಮನೆ ನೀನು R S S B J ಪಿಗೆ ಮೆಚ್ಚಿಸೋ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.